Hi friends, good morning, welcome to my channel. ಈಗ ನೋಡಿ ಬೆಳಿಗ್ಗೆ ಎಂಟು ಗಂಟೆ ಆಯಿತು. ರಂಗೋಲಿ ಎಲ್ಲ ಹಾಕಿ ಆಯಿತು. ಈಗ ಒಳಗಡೆ ಬಂದಿದ್ದೀನಿ ನೋಡಿ, ಚಹಾ ಮಾಡಿ ಕುಡಿದು ಆಮೇಲೆ ಸ್ವಲ್ಪ ಇವತ್ತು ಬೇಗ ಬೇಗ ಕೆಲಸ ಮಾಡ್ತಾಯಿದ್ದೀನಿ, ಯಾಕಂದರೆ ಸ್ವಲ್ಪ ಹಾಸ್ಪಿಟ್ಲಿಗೆ ಅದು ಹೋಗಬೇಕು. ನೋಡಿ, ಸ್ನಾನ ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಹಾಗೆ ಈಗ ಸ್ವಲ್ಪ ಅಡುಗೆ ಮಾಡಿಕೊಂಡು ಬೇಗ ರೆಡಿಯಾಗಿ ಹಾಸ್ಪಿಟ್ಲಿಗೆ ಹೋಗಬೇಕು. ಹೀಗಾಗಿ ಅಡುಗೆ ಮಾಡ್ತಾಯಿದ್ದೀನಿ ನೋಡಿ. ಈಗ ಅನ್ನಕ್ಕಿಡ್ತಾ ಇದ್ದೀನಿ, ಕುಕ್ಕರಲ್ಲಿ ಅಕ್ಕಿ ತೊಳ್ಕೊತಾ ಇದ್ದೀನಿ. ಹಾಗೆ ಬೇಳೆನೂ ಇಡಬೇಕು ಮೆಂತ್ಯ ಸೊಪ್ಪಿನ ಪಲ್ಯಗೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈಗ ನೋಡಿ ಅಕ್ಕಿ ತೊಳ್ಕೊತಾನೇ ಇದ್ದೀನಿ. ಹಾಗೆ ಬೇಳೆ ಇಡಬೇಕು, ಹಾಗೆ ಮೆಂತ್ಯ ಸೊಪ್ಪು ಎಲ್ಲ ತೊಳ್ಕೊಂಡು ಕಟ್ ಮಾಡಬೇಕು. ನೋಡಿ ಅನ್ನಕ್ಕೆ ಇಟ್ಕೋತಾ ಇದ್ದೀನಿ. ಹಾಗೆ ಬೇಳೆನೂ ತೊಳಿಬೇಕು. ಬೇಳೆ ತೊಳ್ಕೊಂಡು ಬೇಳೆ ಇಡಬೇಕು. ಎಲ್ಲಾದರೂ ಹೋಗಬೇಕಂದ್ರೆ ಎಲ್ಲ ಮಾಡಿ ಇಟ್ಟು ಹೋಗಬೇಕು, ಬೇಗ ಬೇಗ ಮಾಡಿಕೊಂಡು, ಇಲ್ಲಾಂದರೆ ಲೇಟ್ ಆಗಿಬಿಡುತ್ತೆ. ಮತ್ತು ಹಾಸ್ಪಿಟ್ಲಿಗೆಲ್ಲ ಅಲ್ಲೆಲ್ಲ ಕ್ಯೂ ಎಲ್ಲ ಇರುತ್ತೆ. ಕ್ಯೂ ಅಲ್ಲಿ ನಿಂತು ಎಲ್ಲ ನಾವು ಚೆಕಪ್ ಮಾಡ್ಕೋಬೇಕಾಗತ್ತೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ. ಹೀಗಾಗಿ ಆದಷ್ಟು ಬೇಗ ಹೋದರೆ ಬೇಗ ಆಗತ್ತೆ. ನೋಡಿ ಬೇಳೆ ಎಲ್ಲ ಇಟ್ಕೋತಾ ಇದ್ದೀನಿ ತೊಳ್ಕೊಂಡು ಕುಕ್ಕರಲ್ಲಿ ಮೆಂತ್ಯ ಸೊಪ್ಪಿನ ಪಲ್ಯಗೆ. ನೋಡಿ ಅನ್ನ ಮತ್ತು ಬೇಳೆ ಇಟ್ಕೊಂಡಿದ್ದೀನಿ. ನಿನ್ನೆದು ಸ್ವಲ್ಪನೇ ಅನ್ನ ಇತ್ತು, ಅದು ಕೂಡ ಅದರಲ್ಲಿ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ ಕುಕ್ಕರ್ ಹಚ್ಕೋತಾ ಇದ್ದೀನಿ. ಈಗ ಸೊ ಮೆಂತ್ಯ ಸೊಪ್ಪು ನಾನು ಬೆಳಗ್ಗೆನೇ ತೊಳೆದಿಟ್ಕೊಂಡಿದ್ದೆ. ಈಗ ಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಮೆಂತ್ಯ ಸೊಪ್ಪು ಕೂಡ ಕಟ್ ಮಾಡಬೇಕು. ನೋಡಿ ಕೆಳಗಡೆ ಕೂತಿದ್ದೀನಿ, ನಿಮಗೆ ಕಾಣ್ತಾ ಇಲ್ಲ. ನನಗೆ ಇಳಿಗೆ ಮನೆಯಲ್ಲಿ ಕಟ್ ಮಾಡಿ ರೂಢಿ, ಹೀಗಾಗಿ ನಾನು ಚಾಕುಲೆಲ್ಲ ಕಟ್ ಮಾಡಲ್ಲ, ಅದು ರೂಢಿನೇ ಇಲ್ಲ ನನಗೆ. ನೋಡಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ.
ಕುಕ್ಕರು ಇಟ್ಟಿದ್ದೀನಿ ಈ ಕಡೆ. ಬೇಗ ಬೇಗ ಮಾ ಮುಗಿಸ್ಕೊಂಡು ಹಾಸ್ಪಿಟ್ಲಿಗೆ ಹೋಗಬೇಕು ರೆಡಿಯಾಗಿ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಹೇಗೆ ಬರ್ತಾ ಇದೆ ವಿಡಿಯೋ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಸಪೋರ್ಟ್ ಮಾಡಿ. ಎಲ್ಲರೂ ಸಪೋರ್ಟ್ ಮಾಡಿದರೆ ನಾವು ಕೂಡ ಬೆಳಿಬಹುದು. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ನಾನು ಕೂಡ ನಿಮಗೆಲ್ಲರಿಗೂ ಸಪೋರ್ಟ್ ಮಾಡ್ತೀನಿ. ದಯವಿಟ್ಟು ನೀವು ಕೂಡ ನಮಗೆ ಸಪೋರ್ಟ್ ಮಾಡಿ. ನೋಡಿ, ಕಟ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಬೇಗ ಎದ್ದರೂ ಕೂಡ, ಎಷ್ಟು ಬೇಗ ಮಾಡ್ತಾಯಿದ್ರು ಕೂಡ ಲೇಟಾಗಿ ಬಿಡುತ್ತೆ. ಈಗ ನೋಡಿ ಒಂಬತ್ತು ಗಂಟೆ ಆಗಿದೆ. ಬೇಗ ಹೋಗಬೇಕಂತ ಇದ್ದೆ, ಹತ್ತು ಗಂಟೆ ಒಳಗಡೆ ಹೋಗಬೇಕಂತ ಇದ್ದೆ, ಅದು ಲೇಟ್ ಆಗಿಬಿಡ್ತು. ಈಗೆಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಹೋಗೋದ್ರೊಳಗೆ ಹತ್ತೂವರೆ ಹೀಗಾಗ್ಬಿಡುತ್ತೆ. ಆಗಲಿ, ಮತ್ತೆ ಹೋಗಲೇಬೇಕು. ಬಿ ಪಿ ಮಾತ್ರೆ ಎಲ್ಲ ಖಾಲಿ ಆಗಿದೆ. ಈಗ ಒಂದೇ ಬಿ ಪಿ ಮಾತ್ರೆ ಇದೆ. ಹಾಗೆ ತಲೆನೋವು ಸ್ವಲ್ಪ ಇದೆ, ಅದನ್ನು ಕೂಡ ತೋರಿಸ್ಕೊಂಡು ಬರ್ತೀನಿ. ಹೀಗಾಗಿ ಅಲ್ಲಿ ಒಂದೊಂದು ತೋರಿಸ್ಕೋಬೇಕಂದ್ರೆ ಅಲ್ಲಿ ಕ್ಯೂ ಅಲ್ಲಿ ನಿಲ್ಲಬೇಕಾಗತ್ತೆ. ಬಿ ಪಿ ಚೆಕಪ್ ಮಾಡೋದಕ್ಕೆ ಒಂದು ಕ್ಯೂ ಇರುತ್ತೆ ಬೇರೆ ಸಪ್ರೇಟಾಗಿ. ಹಾಗೆ ಮತ್ತು ಬೇರೆ ಏನಾದರೂ ತೋರಿಸ್ಕೋಬೇಕಂದ್ರೆ ಅದು ಕ್ಯೂ ಬೇರೆ ಇರುತ್ತೆ. ಹೀಗಾಗಿ ಲೇಟ್ ಆಗಿಬಿಡುತ್ತೆ ಅಲ್ಲೇ. ಪ್ರತಿಯೊಂದಕ್ಕೂ ಕ್ಯೂ ಹಚ್ಚಬೇಕು, ಮಾತ್ರೆ ತೊಗೋಬೇಕಂದ್ರೂ ಕ್ಯೂ ಹಚ್ಚಬೇಕು. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ಹಾಗೇ, ಮತ್ತೆ ಏನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ನಾನು ಬಿ ಪಿ ಮತ್ತು ಚೆಕಪ್ ಮಾಡೋದು ಖಾಯಂ ಅಲ್ಲೇ ಹೋಗ್ತಾ ಇದ್ದೀನಿ. ಮಾತ್ರೆನೂ ಅಲ್ಲಿದೆ ತೊಗೋತೀನಿ, ಅದೇ ರೂಢಿಯಾಗಿಬಿಟ್ಟಿದೆ ನನಗೆ, ಬೇರೆ ತೊಗೊಳ್ಳಲ್ಲ. ನೋಡಿ, ಇನ್ನೂ ಕಟಿಂಗ್ ಮಾಡಿ ಆಗಿಲ್ಲ ನಂದು, ಕಟ್ ಮಾಡ್ತಾನೆ ಇದ್ದೀನಿ. ನಾನು ಎಲ್ಲರೂ ಯೂಟ್ಯೂಬ್ ಮಾಡ್ತಾರಂತ ಹೇಳಿ ನಾನು ಮಾಡೋಣ ಅಂತ ಹೇಳಿ ಯೂಟ್ಯೂಬ್ ಮಾಡಿದೆ. ಆದರೆ ಈಗ ವ್ಯೂಸೇ ಬರ್ತಾ ಇಲ್ಲ, ತುಂಬಾ ಬೇಜಾರಾಗ್ತಾ ಇದೆ. ಅದರೊಳಗೆ ಏನಂದರೆ ನಮಗೆ ಒಳ್ಳೊಳ್ಳೆ ಕಂಟೆಂಟ್ ಕೊಡಲಿಕ್ಕೆ ಆಗಲ್ಲ, ಅದೊಂದು ಬೇಜಾರು ಇದೇ ನಮಗೆ. ತಿ ಡೈಲಿ ಮನೆ ಕೆಲಸ, ಸ್ಟಿಚಿಂಗು ಇದು ಬಿಟ್ಟರೆ ಬೇರೆ ಕಂಟೆಂಟು ಕೊಡೋದಕ್ಕೆ ಆಗ್ತಾ ಇಲ್ಲ. ಹೀಗಾಗಿ ವಿಡಿಯೋನ ಯಾರೂ ನೋಡ್ತಾ ಇಲ್ಲ. ಅವರಿಗೂ ಒಳ್ಳೊಳ್ಳೆ ಕಂಟೆಂಟ್ ಕೊಟ್ಟರೆ ಅವರು ಕೂಡ ನೋಡ್ತಾರೆ. ಅವರಿಗೆ ಇಷ್ಟವಾದ ಕಂಟೆಂಟನ್ನು ನಾವು ಕೊಡಬೇಕು, ಅದನ್ನೇ ನಮಗೆ ಕೊಡಲಿಕ್ಕೆ ಆಗ್ತಾಯಿಲ್ಲ. ಡೈಲಿ ಒಂದೇ ಅಡುಗೆ ಮಾಡಿದ್ದು, ಮನೆ ಕೆಲಸ, ಇಲ್ಲ ಅಂದರೆ ಸ್ಟಿಚಿಂಗು, ಅದು ಬಿಟ್ಟರೆ ಬೇರೆ ಏನಿರಲ್ಲ ನಮ್ಮದು. ಹೀಗಾಗಿ ಜನನೂ ನೋಡೋದಕ್ಕೆ ಬೇಜಾರು ಮಾಡ್ಕೋತಾರೆ, ಅವ್ರದ್ದು ತಪ್ಪಿಲ್ಲ ಬಿಡಿ.
ನಾವು ನೋಡುವಂಥ ಕಂಟೆಂಟ್ ಕೊಡಬೇಕು. ಅವ್ರು ಇಷ್ಟ ಆಗ ಅದರಿಂದ ಅವ್ರಿಗೆ ಏನಾದರೂ ಉಪಯೋಗನ ಇರಬೇಕು, ಇಲ್ಲ ಅಂದರೆ ಅವರು ಕೂಡ ನೋಡಲ್ಲ. ಡೈಲಿ ಯಾರು ನೋಡ್ತಾರೆ ಹೇಳಿ? ಆದಷ್ಟು ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಈಗ ನೋಡಿ, ಮೆಂತ್ಯ ಸೊಪ್ಪು ಕಟ್ ಮಾಡಿ ಆಯಿತು. ಹೊರಗಡೆ ಎಲ್ಲಾದರೂ ಹೋದರೂ ಕೂಡ ಅಷ್ಟು ವಿಡಿಯೋ ಮಾಡೋದಕ್ಕೆಲ್ಲ ರೋಡಲ್ಲೆಲ್ಲ ಸರಿಯಾಗಿ ವಿಡಿಯೋ ಮಾಡೋದಕ್ಕೂ ಕೂಡ ಆಗಲ್ಲ. ಒಂಥರ ಮುಜುಗರ ಆಗತ್ತೆ ವಿಡಿಯೋ ಮಾಡೋದಕ್ಕೆ. ಮೊಬೈಲ್ ಹಿಡ್ಕೊಂಡು ಜನ ಎಲ್ಲ ನಮ್ಮನ್ನೇ ನೋಡ್ತಾ ಇರ್ತಾರೆ. ಹೀಗಾಗಿ ಅಲ್ಲಿ ಹೋದಾಗಲೂ ವಿಡಿಯೋ ಮಾಡೋದಕ್ಕೂ ನನಗೆ ಒಂಥರ ಆಗತ್ತೆ. ಏನು ಮಾಡೋಕ್ಕಾಗಲ್ಲ. ಒಂದೊಂದು ಸಲ ಮಾಡ್ತೀನಿ, ಏನಾದರೂ ಆಗಲಿ ಅಂತ ಹೇಳಿ ಮಾಡ್ತೀನಿ. ಒಂದೊಂದು ಸಲ ಮಾಡೋಕ್ಕೆ ಒಂಥರ ಆಗುತ್ತೆ. ಹೀಗಾಗಿ ಏನು ಮಾಡೋದು, ಮಾಡಿದ್ದೀವಿ ಯೂಟ್ಯೂಬ್ ಅಂತ ಮಾಡಿದ್ದೀವಿ. ಏನಾದರೂ ಕಷ್ಟಪಟ್ರೇ ಅದರ ಫಲ ಸಿಗೋದು, ಇಲ್ಲ ಅಂದರೆ ಸಿಗಲ್ಲ. ಒಂದೊಂದು ಸಲ ಮಾಡಿರ್ತೀನಿ, ಒಂದೊಂದು ಸಲ ಮಾಡೋದಿಲ್ಲ. ಒಂದೊಂದು ಸಲ ಮಾಡ್ಲಿಕ್ಕೆ ಟೈಮೇ ಸಿಗಲ್ಲ. ಏನಾದರೂ ಕೆಲಸದ ಮೇಲೆ ಹೋಗಿರ್ತೀವಿ, ಆ ಕೆಲಸದ ಕಡೆಯೇ ಲಕ್ಷ್ಯ ಇರುತ್ತೆ, ಆ ವಿಡಿಯೋ ಮಾಡೋದೆಲ್ಲ ಲಕ್ಷ್ಯ ಇರೋದಿಲ್ಲ. ಹೀಗಾಗಿ ಏನು ಮಾಡೋಕ್ಕಾಗಲ್ಲ. ಮನೆ ಕೆಲಸ ಬಿಟ್ಟರೆ, ಸ್ಟಿಚಿಂಗ್ ಬಿಟ್ಟರೆ ನಮ್ಗೆ ಬೇರೆ ತೋರಿಸೋದಕ್ಕೆ ಆಗಲ್ಲ. ಮತ್ತು ಬೇರೆ ಏನು ವಿಷಯನೇ ಇರಲ್ಲ ನಮ್ಮ ಮನೆಯಲ್ಲಿ. ನಾವು ಏನಾದರೂ ಒಳ್ಳೊಳ್ಳೆ ಮಾತಾಡಬೇಕಂದ್ರೆ ಅದು ಕೂಡ ಡೈಲಿ ಏನು ಮಾತಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಹೀಗಾಗಿ ನನಗೆ ಸರಿಯಾಗಿ ವಿಡಿಯೋನೇ ಮಾಡೋದು ಕಷ್ಟ ಆಗಿಬಿಟ್ಟಿದೆ. ಡೈಲಿ ಒಂದೇ ಥರ ಆಗಿ ಅವರು ನೋಡೋರು ಕೂಡ ನೋಡಲ್ಲ, ಬೇಜಾರು ಮಾಡ್ಕೋತಾರೆ. ಆಗಲಿ, ಹಾಗೆ ಹಾಕ್ತಾ ಇರ್ತೀನಿ. ಯಾವಾಗ ಚಾನಲ್ ಗ್ರೋ ಆಗುತ್ತಾ ಆಗಲಿ, ದೇವ್ರಿಚ್ಛೆ, ದೇವ್ರಿಚ್ಛೆ ಮಾಡಿದಾಗ ಆಗಲಿ, ಮನಸ್ಸು ಬಂದಾಗ ಒಂದು ವಿಡಿಯೋ ಒಂದು ಮಾಡಿ ಹಾಕ್ತೀನಿ, ನೋಡೋಣ ಯಾವಾಗ ಚಾನಲ್ ನಮ್ಮ ವ್ಯೂಸ್ ಬರುತ್ತೋ ನೋಡೋಣ. ಹಾಕ್ತಾ ಇರ್ತೀನಿ, ನನಗೆ ತಿಳಿದಷ್ಟು ನಾನು ಹಾಕ್ತಾ ಇರ್ತೀನಿ. ಆದಷ್ಟು ನೀವು ಸಪೋರ್ಟ್ ಮಾಡಿ, ಇಷ್ಟೇ ನಾನು ಕೇಳ್ಕೊಳ್ಳೋದು. ಈಗ ನೋಡಿ, ಕುಕ್ಕರು ಇನ್ನೂ ಆಫ್ ಈಗ ಆಫ್ ಮಾಡಿದ್ದೀನಿ ನೋಡಿ. ಈಗ ಆರಿದೆ ಕುಕ್ಕರು. ಈಗ ಬೇಳೆ ತೆಗೆದು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಬೇಕು. ಬಿಸಿ ಬಿಸಿ ಇದೆ ಕುಕ್ಕರು, ಕೈಯೆಲ್ಲ ಸುಟ್ಕೋತಾ ಇದ್ದೀನಿ. ಬೇಳೆ ತಕ್ಕೊಂಡೆ ನೋಡಿ. ಈಗ ಒಗ್ಗರಣೆ ಕೊಡಬೇಕು. ಈಗ ನೋಡಿ, ಬಾಳಿಗೆ ಇಟ್ಟಿದ್ದೀನಿ ಒಗ್ಗರಣೆ ಕೊಡೋದಕ್ಕಂತ ಹೇಳಿ ಎಣ್ಣೆ ಹಾಕ್ಕೋತಾ ಇದ್ದೀನಿ.
ಎಣ್ಣೆ ಹಾಕ್ಕೊಂಡು ಈಗ ಬೆಳ್ಳುಳ್ಳಿ, ಜಜ್ಜಿರೋ ಬೆಳ್ಳುಳ್ಳಿನ ಹಾಕಬೇಕು. ನೋಡಿ, ಬೆಳ್ಳುಳ್ಳಿ ಹಾಕ್ಕೊಂಡೆ, ಈರುಳ್ಳಿ ಹಾಕ್ಕೊಂಡೆ, ಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ. ಈಗ ಸ್ವಲ್ಪ ಈರುಳ್ಳಿ ಸ್ವಲ್ಪ ಬೆಂದ ಮೇಲೆ ಆಮೇಲೆ ಬೇಳೆ ಹಾಕ್ಕೋತೀನಿ. ಬೇಳೆ ಹಾಕ್ಕೊಂಡು ಆಮೇಲೆ ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕ್ಕೋಬೇಕು. ಈಗ ನೋಡಿ, ಈ ಕ್ಯಾಮ್ರಾ ಸ್ವಲ್ಪ ಈ ಕಡೆ ಇಟ್ಕೊಂಡಿದ್ದೀನಿ, ನಿಮಗೆ ತೋರಿಸೋಣ ಅಂತ ಹೇಳಿ. ನೋಡಿ, ಬೇಳೆ ಹಾಕ್ಕೊಂಡಿದ್ದೀನಿ ನೋಡಿ. ಅದು ನಂದು ಇದು ಟ್ರೈಪೋಡು ಸಹ ಉದ್ದ ಬರಲ್ಲ, ಅದು ಜಾಸ್ತಿ ಉದ್ದ ಬರಲ್ಲ, ಸ್ವಲ್ಪ ಸಣ್ಣನೇ ಇದೆ. ಕ್ಲಿಯರಾಗಿ ತೋರಿಸ್ಬೇಕಂದ್ರೆ ಆಗಲ್ಲ ಅದರಲ್ಲಿ. ಹಾಗೆ ದೂರದಿಂದ ಸ್ವಲ್ಪ ತೋರಿಸ್ಬೋದು. ಚೆನ್ನಾಗಿ ಇದು ಯೂಟ್ಯೂಬ್ ಓಡಿದರೆ ಇನ್ನೊಂದು ತೊಗೋಬೋದು. ಇದು ವ್ಯೂಸೇ ಬರೋದಿಲ್ಲ, ಇದು ನೋಡಿದರೆ ಮತ್ತೇನು ತಗೊಳ್ಳೋದೇ ಬೇಡ ಅನಿಸುತ್ತೆ. ಈಗ ನೋಡಿ, ಅರಿಶಿನ ಪುಡಿ ಹಾಕ್ಕೋತಾ ಇದ್ದೀನಿ, ಉಪ್ಪು ಹಾಕ್ಕೊಂಡಿದ್ದೀನಿ. ಈಗ ಮೆಂತ್ಯ ಕಟ್ ಮಾಡಿಕೊಂಡಿರುವ ಮೆಂತ್ಯ ಸೊಪ್ಪನ್ನು ಈಗ ಹಾಕಬೇಕು. ಸ್ವಲ್ಪ ಮಿಕ್ಸ್ ಆಗಲಿ ಅಂತ ಇದು ಮಾಡ್ತಾ ಇದ್ದೀನಿ, ತಿರುಗ್ತಾ ಇದ್ದೀನಿ. ಈಗ ನೋಡಿ, ಮೆಂತ್ಯ ಸೊಪ್ಪನ್ನು ಹಾಕೋತಾ ಇದ್ದೀನಿ, ಕಟ್ ಮಾಡಿಕೊಂಡಿರುವ ಮೆಂತ್ಯ ಸೊಪ್ಪು ನೋಡಿ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಆಮೇಲೆ ಎಲ್ಲ ಮಿಕ್ಸ್ ಮಾಡಿಕೊಂಡು ಸಣ್ಣ ಉರಿಯಲ್ಲಿ ಮುಚ್ಚಿಡಬೇಕು. ಮೆಂತ್ಯ ಸೊಪ್ಪಿನ ಪಲ್ಯ ತುಂಬ ಟೇಸ್ಟ್ ಆಗುತ್ತೆ ಹಾಗೂ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಬೇಳೆ ಮಾ ಹಾಕ್ಕೊಂಡು ಮಾಡಿದರೆ ಮಾತ್ರ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ಬರೀ ಮೆಂತ್ಯ ಸೊಪ್ಪಷ್ಟೇ ಹಾಕ್ಕೊಂಡು ಮಾಡಿದರೆ ಕಹಿ ಬರುತ್ತೆ, ಅಷ್ಟು ಟೇಸ್ಟ್ ಆಗಲ್ಲ. ಬೇಳೆ ಹಾಕ್ಕೊಂಡ್ರೆ ಮಾತ್ರ ಟೇಸ್ಟ್ ಆಗುತ್ತೆ. ತೊಗರಿಬೇಳೆ ಇಲ್ಲ ಅಂದರೆ ಹೆಸರು ಬೇಳೆನೂ ಹಾಕ್ಬೋದು, ಇಲ್ಲ ಅಂದರೆ ಕಡಲೆಬೇಳೆ ಕೂಡ ಹಾಕ್ಬೋದು. ಯಾವುದೇ ಇರಲಿ ಹಾಕ್ಬೋದು, ಯಾವ ಬೇಳೆ ಆದರೂ ಹಾಕ್ಬೋದು. ಆದರೆ ಅಗದಿ ಪರ್ಫೆಕ್ಟ್ ಅಂದರೆ ತೊಗರಿಬೇಳೆನೇ ಇದಕ್ಕೆ. ತೊಗರಿಬೇಳೆ ಹಾಕಿದರೆ ಟೇಸ್ಟ್ ತುಂಬ ರುಚಿಯಾಗಿರುತ್ತೆ. ಈಗ ನೋಡಿ, ಸಣ್ಣ ಉರಿಯಲ್ಲಿ ಮುಚ್ಚಿಟ್ಟಿದ್ದೀನಿ. ಈಗೆಲ್ಲ ಇಷ್ಟು ಪಾತ್ರೆ ಬಿದ್ದಿದೆ ನೋಡಿ. ಈಗೆಲ್ಲ ಇದನ್ನು ತೊಳ್ಕೊಬೇಕು. ತೊಳ್ಕೊಂಡು ಆಮೇಲೆ ಬರ್ಷಂಕಟ್ಟೆ ಎಲ್ಲ ಕ್ಲೀನಾಗಿ ಒರೆಸ್ಕೋಬೇಕು. ಒರೆಸ್ಕೊಂಡು ಎಲ್ಲ ಮುಗಿಸ್ಕೊಂಡು ಆಮೇಲೆ ರೆಡಿ ಆಗ್ತೀನಿ.
ಎಲ್ಲ ಮುಗಿಸ್ಕೊಂಡೆ ಹೋದರೆ ಒಳ್ಳೆಯದು. ಮತ್ತು ಬಂದು ಮಾಡಬೇಕಂದ್ರೆ ಬೇಜಾರಾಗತ್ತೆ ಕೆಲಸ ಮಾಡಬೇಕಂದ್ರೆ. ಈಗ ಎಲ್ಲ ಮುಗಿಸ್ಕೊಂಡು ಹೋಗೋದು ಒಳ್ಳೆಯದು. ಮೆಂತ್ಯ ಸೊಪ್ಪು ಬೇಯೋದ್ರ ಅಷ್ಟರೊಳಗಡೆ ಇಲ್ಲ ಕ್ಲೀನಿಂಗು ಆಗುತ್ತೆ, ಎಲ್ಲ ಆಗತ್ತೆ. ಜೋರು ಉರಿಯಲ್ಲಿ ಇಟ್ಟರೆ ಇದು ಸೀದೋಗ್ಬಿಡುತ್ತೆ ಸೊಪ್ಪು. ಹೀಗಾಗಿ ಸಣ್ಣ ಉರಿಯಲ್ಲಿ ಆಗಬೇಕದು ಪಲ್ಯ. ಸಣ್ಣ ಉರಿಯಲ್ಲೇ ಇಟ್ಟಿದ್ದೀನಿ. ಅಷ್ಟರೊಳಗೆ ನಂದು ಪಾತ್ರೆನೂ ತೊಳೆದಾಗತ್ತೆ, ಆಮೇಲೆ ಎಲ್ಲ ಕ್ಲೀನು ಮಾಡ್ದಾಗತ್ತೆ, ಎಲ್ಲನೂ ಆಗತ್ತೆ. ಉಳಿದಿದ್ದೆಲ್ಲ ಕೆಲಸ ಮಾಡಿದ್ದೀನಿ, ಪೂಜೆ ಬಟ್ಟೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇದಿಷ್ಟು ಮುಗಿಸ್ಕೊಂಡು ರೆಡಿಯಾಗಿ ಹೋದರೆ ಆಯಿತು. ನಾನು ಹೋಗೋದ್ರೊಳಗಡೆ ಹಾಸ್ಪಿಟ್ಲಿಗೆ ಮುಟ್ಟೋ ತನಕ ಅಂದರೆ ಹನ್ನೊಂದು ಗಂಟೆ ಆಗಿಬಿಡುತ್ತೆ. ಅಲ್ಲಿ ಮತ್ತೆ ಕ್ಯೂ ಅಲ್ಲಿ ನಿಲ್ಲಬೇಕಾಗತ್ತೆ, ಅಲ್ಲಿ ಟೈಮ್ ಆಗಿಬಿಡುತ್ತೆ. ಮತ್ತು ನಾನು ವಾಪಸ್ ಬರೋದ್ರೊಳಗೆ ಎರಡು ಗಂಟೆನೇ ಆಗುತ್ತೆ ತೋರಿಸ್ಕೊಂಡು ಬರೋದ್ರೊಳಗಡೆ. ಈಗ ನೋಡಿ ಬೇಯ್ತಾ ಇದೆ ಮೆಂತ್ಯ ಸೊಪ್ಪು. ನನ್ನ ವಿಡಿಯೋ ಹೇಗೆ ಬರ್ತಾ ಇದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಬೇ ಬೆಂದಿದೆ, ಈಗ ಇನ್ನೊಂದು ಸ್ವಲ್ಪ ಬೇಯಬೇಕು. ಸ್ವಲ್ಪ ಟೈಮ್ ಹಿಡಿಯುತ್ತೆ ಇದು ಬೇಯೋದಕ್ಕೆ, ಯಾಕಂದ್ರೆ ನಾವು ಸಣ್ಣ ಉರಿಯಲ್ಲಿ ಇಡ್ತೀವಲ್ಲ, ಹೀಗಾಗಿ ಬೇಗ ಬೇಯಲ್ಲ, ಸ್ವಲ್ಪ ಟೈಮ್ ಆಗುತ್ತೆ. ಈಗ ನೋಡಿ ಎಲ್ಲ ಒರೆಸ್ಕೋತಾ ಇದ್ದೀನಿ. ಆವಾಗಿಂದ ಆವಾಗ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡ್ರೆ ಒಳ್ಳೆಯದು, ಕ್ಲೀನಾಗಿರುತ್ತೆ ಅಡುಗೆ ಮನೆಯೆಲ್ಲ. ನೋಡೋದಕ್ಕೂ ನಮಗೂ ಒಂಥರ ಸಮಾಧಾನ ಆಗುತ್ತೆ. ಇಲ್ಲ ಅಂದರೆ ಅಲ್ಲಲ್ಲಿ ಗಲೀಜು ಗಲೀಜಿದ್ದರೆ ಮನಸ್ಸಿಗೆ ಸಮಾಧಾನನೇ ಇರಲ್ಲ. ನಾವು ಎಷ್ಟೇ ಕ್ಲೀನ್ ಮಾಡಿದರೂ ಮತ್ತೆ ಮತ್ತೆ ಕ್ಲೀನ್ ಮಾಡ್ತಾನೇ ಇರಬೇಕು. ಈ ಗೋಡೆಗೆಲ್ಲ ನೋಡಿ ಎಣ್ಣೆ ಸಿಡಿದು ಯಾಗಾಗ್ಬಿಟ್ಟಿದೆ ಗೋಡೆ ಎಲ್ಲ, ನೋಡೋದಕ್ಕೆ ಎಷ್ಟು ಅಸಹ್ಯ ಕಾಣ್ತಾ ಇದೆ ನೋಡಿ ಅದು.
ಪೂರ್ತಿ ಗೋಡೆ ಟೈಲ್ಸ್ ಇದ್ದರೆ ಒಳ್ಳೆಯದು ಅಡುಗೆ ಮನೆಗೆ. ಒರೆಸಿದ್ರೆ ಎಲ್ಲ ಹೋಗಿಬಿಡುತ್ತೆ. ಇದು ಗೋಡೆ ಅಂದರೆ ಡಿಸ್ಟೆಂಪರ್ ಅಂದರೆ ಇದು ಏನು ಮಾಡೋಕ್ಕೂ ಆಗಲ್ಲ, ಒರೆಸೋದಕ್ಕೂ ಆಗಲ್ಲ, ಏನು ಮಾಡೋದಕ್ಕೂ ಆಗಲ್ಲ. ಈಗ ನೋಡಿ ಸೊಪ್ಪು ಬಂದು ಬೆಂದಿದೆ ನೋಡಿ, ಈಗ ಪಲ್ಯ ಆಗಿದೆ. ಈಗ ನೋಡಿ ನಾನು ಹಾಸ್ಪಿಟ್ಲಿಗೆ ಬಂದಿದ್ದೀನಿ ನೋಡಿ. ಈಗ ಬಿ ಪಿ ಚೆಕಪ್ಪಿಗೆ ಅಂತ ಹೋಗ್ತಾ ಇದ್ದೀನಿ. ಎಲ್ಲ ಸಪ್ರೇಟ್ ಸಪ್ರೇಟ್ ಆಗಿದೆ, ಒಂದೊಂದು ಕಡೆ ಒಂದೊಂದು ಚೆಕಪ್ ಇರುತ್ತೆ. ಬೇರೆ ಏನಾದರೂ ತೋರಿಸ್ಬೇಕಂದ್ರೆ ಬೇರೆ ಕಡೆ ಹೋಗಬೇಕು, ಬಿ ಪಿಗಂದ್ರೆ ಒಂದು ಕಡೆ ಹೋಗಬೇಕು, ಎಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಇದೆ. ಈಗ ನೋಡಿ ಎಲ್ಲ ಮುಗೀತು, ಚೆಕಪ್ ಎಲ್ಲ ಮುಗೀತು. ಈಗ ಹೊರಗಡೆ ಬಂದು ಎಲ್ಲ ಮಾತ್ರೆ ಎಲ್ಲ ತೊಗೊಂಡು ಮತ್ತೆ ಸಿಗೋಣ ಮುಂದಿನ ವಿಡಿಯೋದೊಂದಿಗೆ. ನಮಸ್ಕಾರ.